ಹಾಯ್ ಎಲ್ಲರಿಗೂ, ಮಾರ್ಕೆಟ್ ಇನ್ಸೈಟ್ಸ್ ವಿತ್ AJ ಚಾನಲ್ಗೆ ಸ್ವಾಗತ. ಇವತ್ತಿನ ಪೋಸ್ಟ್ ಮಾರ್ಕೆಟ್ ವಿಡಿಯೋವನ್ನು ಸ್ಟಾರ್ಟ್ ಮಾಡೋ ಮುಂಚೆ ಒಂದು ಕ್ವಿಕ್ ಡಿಸ್ಕ್ಲೇಮರು. ಈ ವಿಡಿಯೋ ಬರೀ ಇನ್ಫಾರ್ಮೇಷನ್ ಪರ್ಪಸ್ಗೆ ಮಾತ್ರ ಮತ್ತು ಯಾವುದೇ ರೀತಿ ಫೈನಾನ್ಷಿಯಲ್ ಅಡ್ವೈಸಸ್ ಕೊಡ್ತಿಲ್ಲ ಮತ್ತು ನಾನು ಸೆಬಿ ರಿಜಿಸ್ಟರ್ಡ್ ರಿಸರ್ಚ್ ಅನಲಿಸ್ಟ್ ಕೂಡ ಅಲ್ಲ. ಸೊ ಇವತ್ತು ನಾವು ನೋಡೋ ಥರ ಇದ್ದರೆ ಮಾರ್ಕೆಟು ಆಲ್ಮೋಸ್ಟು 26,000 ಡೆಡ್ಲಾಕ್ ಅನ್ನೋದು ಬ್ರೇಕ್ ಆಗಿ ಡೌನ್ ಸೈಡ್ ಅನ್ನೋದು ಮೂವ್ ಆಗಿದೆ. ಸೊ ನೋಡೋಣ ಬನ್ನಿ ಏನಾಗಿದೆ ಮಾರ್ಕೆಟು ಇವತ್ತು ಸಿಚುಯೇಷನ್ ಅಂತ. ಸೊ ಇವಾಗ ನಾವು Nifty 50 ಚಾರ್ಟಲ್ಲಿ ಬರೋ ಮುಂಚೆ ಬೇರೆ ಬ್ರಾಡ್ ಬೇಸ್ಡ್ ಇಂಡೆಕ್ಸ್ ನೋಡೋಣ. ಇವತ್ತು ಎಲ್ಲ broad based index, mid cap, small cap, micro cap ಮತ್ತು ಲೈಕ್ Nifty 50, next 50 ಕೂಡ ಎಲ್ಲ ಲೈಕ್ ನೆಗೆಟಿವಲ್ಲೇ ಕ್ಲೋಸ್ ಆಗಿದೆ. So plus at the same time ನಾವು ಸೆಕ್ಟರಲ್ ಬಗ್ಗೆ ಮಾತಾಡೋಕೆ ಹೋದರೆ ಆಲ್ಮೋಸ್ಟ್ ಎಲ್ಲ ಸೆಕ್ಟರ್ಸು ಕ್ಲೋಸ್ ಟು ನೆಗೆಟಿವಲ್ಲೇ ಕ್ಲೋಸ್ ಆಗಿದೆ. ಬರೀ Nifty IT ಮಾತ್ರ ಫ್ಲಾಟ್ ಟು ಫ್ಲಾಟ್ ಕ್ಲೋಸ್ ಆಗಿದೆ. ಅದು ಬಿಟ್ಟರೆ ಈ ಫಾಲ್ಗೆ ಕಾಂಟ್ರಿಬ್ಯೂಟ್ ಮಾಡಿರೋ ಇಂಡೆಕ್ಸಸ್ ಬಂದ್ಬಿಟ್ಟು Nifty energy, metal, consumer durables, realty ಮತ್ತು ಕೆಮಿಕಲ್ ಹತ್ತತ್ರ 1.5 to 2% ಹತ್ತತ್ರ ಕರೆಕ್ಟ್ ಆಗಿದೆ. So plus at the same time NSEಯಲ್ಲಿ ನಾವು ಅಡ್ವಾನ್ಸ್ ಡಿಕ್ಲೈನ್ ರೇಷಿಯೋ ನಾವು ನೋಡಿದ್ರು ಕೂಡ ಆಲ್ಮೋಸ್ಟ್ 3200 ಇನ್ಸ್ಟ್ರೂಮೆಂಟ್ಸ್ ಟ್ರೇಡ್ ಆಗಿದೆ ಇವತ್ತು NSEಯಲ್ಲಿ. ಸೊ ಅದರಲ್ಲಿ ಆಲ್ಮೋಸ್ಟ್ 800 ಪಾಸಿಟಿವ್ ಆಗಿ ಕ್ಲೋಸ್ ಆಗಿದ್ರೆ ಮಿಕ್ತಿರೋ ಉಳಿದಿರೋ 2400 ಸ್ಟಾಕ್ಸು ನೆಗೆಟಿವಲ್ಲೇ ಕ್ಲೋಸ್ ಆಗಿದೆ. ಸೊ ಇದು ನಮಗೆ ನೋಡ್ಸಿದ್ರೆ ಇವತ್ತು ಮಾರ್ಕೆಟಲ್ಲಿ ಏನಾಗಿದೆ ಅಂದರೆ ಹ್ಯೂಜ್ ಸೆಲ್ ಆಫ್ ಎಲ್ಲ ಕಡೆ, like broad based market ಸೆಕ್ಟರೇ like cell of ಆಗಿದೆ. ಸೊ ನೆಕ್ಸ್ಟು ಸೆಗ್ಮೆಂಟಲ್ಲಿ ನಾವು Nifty 50 ಚಾರ್ಟ್ನ ಅನಲೈಸ್ ಮಾಡೋಣ. ಸೊ ಇವಾಗ ಫಸ್ಟು ನಾವು ನಾಳೆ Nifty 50 ಎಕ್ಸ್ಪೈರ್ ಇದೆ. Nifty 50, bank Nifty, mid cap ಮತ್ತು ಫಿನ್ ನಿಫ್ಟಿ ಇವೆಲ್ಲದು ಮಂತ್ಲಿ ಎಕ್ಸ್ಪೈರ್ ಇದೆ ನಾಳೆ. ಸೊ ಅದನ್ನು ಫಸ್ಟ್ ನೋಡ್ಕೊಂಬರೋಣ. Nifty 50 ಚಾರ್ಟ್ ನಾವು ನೋಡೋಣ. ನಾವು ಡೈಲಿ ಕ್ಯಾಂಡಲಲ್ಲಿ ನೋಡಿದ್ರೆ ಆಲ್ಮೋಸ್ಟ್ ನಿನ್ನೆ ಕ್ಯಾಂಡಲ್ ಲೋ ಅನ್ನೋದು ಬ್ರೇಕ್ ಆಗಿದೆ. ಬ್ರೇಕ್ ಆಗಿ ತುಂಬ ರ್ಯಾಪಿಡಾಗಿ ಡೌನ್ಫಾಲ್ ಅನ್ನೋದು ನಾವು ನೋಡಿದ್ವಿ. ಅದಾದಮೇಲೆ ಒಂದು ಸಪೋರ್ಟಲ್ಲಿ ಆಲ್ಟ್ ಆಯಿತು. ಸೊ ನಾಳೆ ನೋಡಬೇಕಾಗತ್ತೆ ಆ ಸಪೋರ್ಟಿಂದ ಹೆಂಗೆ ಬೌನ್ಸ್ ಬ್ಯಾಕ್ ಬರುತ್ತೆ ಅಂತ. ಸೊ ಡೈಲಿಯಲ್ಲಿ ನಾವು ನೋಡಿದ್ರೆ ಆಲ್ಮೋಸ್ಟ್ ವಾಲ್ಯೂಮ್ಸು ಚೆನ್ನಾಗಿತ್ತು, ಪ್ಲಸ್ ಒಳ್ಳೆ ಸೆಲ್ಲಿಂಗ್ ಕ್ಯಾಂಡಲ್ ಅನ್ನೋದು ನಮ್ಗೆ ಕಾಣಿಸ್ತಿದೆ. ಪ್ಲಸ್ ಇನ್ನೊಂದು ನೆಕ್ಸ್ಟು ನಾವು ಅವರ್ಲಿ ಕ್ಯಾಂಡಲನ್ನು ನೋಡೋಂಗಿದ್ರೆ ಅವರ್ಲಿಯಲ್ಲಿ ನಾವು ಆವಾಗಲೇ ಮಾತಾಡ್ತಿದ್ವಿ, ಲೈಕ್ ನಿನ್ನೆ ನಾವು ವೀಡಿಯೋಲಿ ಮಾತಾಡ್ತಿದ್ವಿ, ಲೈಕ್ ಕನ್ಸಾಲಿಡೇಷನ್ ಆಗ್ತಿದೆ, ನಾವು ನೋಡಬೇಕಾಗುತ್ತೆ ಏನೋ ಆಗ್ತಿದೆ ಅಂತ. ಒಂದು ಸ್ಮಾಲ್ ಟ್ರೆಂಡ್ ಲೈನ್ ಅನ್ನೋದು ಇಲ್ಲಿ ಸಿಕ್ತು ಬೆಳಗ್ಗೆ ನನಗೆ. ಸೊ ಆ ಟ್ರೆಂಡ್ ಲೈನಿಂದ ತಿರ್ಗಿ ರಿಜೆಕ್ಷನ್ ಆಗಿ ಅಲ್ಲಿಂದ ತಿರ್ಗಾ ಡೌನ್ಫಾಲ್ ಅನ್ನೋದು ಕಾಣಿದೆ. ಪ್ಲಸ್ 5 ಮಿನಿಟ್ಸಲ್ಲಿ ನಾವು ನೋಡೋಂಗಿದ್ರೆ ಇಂಟರ್ಡೇ ಲೆವೆಲ್ಸ್ ಬಗ್ಗೆ ನಾವು ಮಾತಾಡ್ಬೋದು. ಸೊ 5 ಮಿನಿಟ್ಸಲ್ಲಿ ನೋಡೋಂಗಿದ್ರೆ ಆಲ್ಮೋಸ್ಟ್ ಇವತ್ತು ಬೆಳಗ್ಗೆಯಿಂದ ಲೈಕ್ ಮಾರ್ಕೆಟ್ ಅದೇ ರೇಂಜಲ್ಲಿ ಕೆಳಗಡೆ ಒಂದು ಸಪೋರ್ಟ್ ತೊಗೊಂತು, ಅಲ್ಲಿಂದ ತಿರ್ಗಿ ಮೇಲೋಯ್ತು, ತಿರ್ಗಿ ಅದೇ ಟ್ರೆಂಡ್ ಲೈನಿಂದ ರಿಜೆಕ್ಷನ್ ಬಂತು, ಅಲ್ಲಿ ಸಸ್ಟೇನ್ ಆಗಿಲ್ಲ, ಅಲ್ಲಿಂದ ಒಂದು ಹ್ಯೂಜ್ ಸೆಲ್ ಆಫ್ ಅನ್ನೋದು ಸಿಕ್ತು ನಮಗೆ. ಪ್ಲಸ್ ಇನ್ನೊಂದೇನು ಅಂದರೆ ಲೈಕ್ ನಾಳೆ ನಮಗಿರೋ ಲೆವೆಲ್ಸ್ ಬಂದ್ಬಿಟ್ಟು ಒಂದು ಈ ಡೌನ್ ಸೈಡ್ ಲೆವೆಲ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈ ಕ್ಲೋಸಿಂಗ್ ಮೇಲೆ ನನಗೇನು ಅನ್ನಿಸ್ತಿದೆ ಅಂದರೆ ಇಲ್ಲೊಂದು ಡಿಮ್ಯಾಂಡ್ ಏರಿಯಾಲ್ಲಿ ಕ್ಲೋಸ್ ಆಗಿರೋದ್ರಿಂದ ಮಾರ್ಕೆಟು ನಾಳೆ flat to gap up open ಆಗ್ಬೋದು. ಅಂದರೆ ಗ್ಯಾಪ್ ಅಪ್ ಅಂದರೆ ತುಂಬ ವೈಡ್ ಗ್ಯಾಪ್ ಅಪ್ ಅಲ್ಲ, but flat to gap up open ಆಗ್ಬೋದು. ಸಮಥಿಂಗ್ ಲೈಕ್ ಈ ರೇಂಜಲ್ಲಿ ಓಪನ್ ಆಗ್ಬೋದು ಮಾರ್ಕೆಟು. 26,000 ಇಲ್ಲಾಂದರೆ 25,970 range above open ಆಗ್ಬೋದು ಮಾರ್ಕೆಟು. ಸೊ ಅಲ್ಲಿಂದ ಯಾವ ಥರ ಡೈರೆಕ್ಷನ್ ತೊಗೊಳುತ್ತೆ ಅಂತ ನಾನು ನೋಡಬೇಕಾಗುತ್ತೆ ಮಾರ್ಕೆಟು. ಸೊ ಇವಾಗ ನಾವು ನಾಳೆ ಲೆವೆಲ್ಸ್ ಮಾತಾಡೋಂಗಿದ್ರೆ ಈ ಲೆವೆಲ್ಸ್ ನಾವು ತೆಗೆದುಬಿಡೋಣ. ಸೊ ಯಾಕಂದರೆ ಅಪ್ಪರ್ ಸೈಡಲ್ಲಿ ಹೋಗೋವರೆಗೂ ನಮಗೆ ಆ ಲೆವೆಲ್ಸ್ ಬರಲ್ಲ. ಸೊ ಈ ಲೆವೆಲ್ಸ್, ಈ ತ್ರೀ ಲೆವೆಲ್ಸ್ ಇಂಟ್ಯಾಕ್ಟ್ ಹಂಗೆ ಇರಲಿ. ಸೊ ಈ ತ್ರೀ ಲೆವೆಲ್ಸು ನಾಳೆ ಲೈಕ್ ಅಪ್ಪರ್ ಸೈಡ್ 26,000 ಮತ್ತು 26,050 ಲೆವೆಲ್ಸು ಎರಡು ಕೂಡ ಒಳ್ಳೆ ರೆಸಿಸ್ಟೆನ್ಸ್ 1, ರೆಸಿಸ್ಟೆನ್ಸ್ 2 ಥರ ಆ್ಯಕ್ಟ್ ಮಾಡುತ್ತೆ. ಅದಾದಮೇಲೆ ಒಂದು ಮೀನ್ಸ್ ಅದಾದಮೇಲೆ ನೆಕ್ಸ್ಟ್ ಲೆವೆಲ್ ಬಂದ್ಬಿಟ್ಟು ಈ ಲೆವೆಲು 26,120ಯಿಂದ 135 ಲೆವೆಲ್ಸು, ಅದು ಕೂಡ ಒಳ್ಳೆ ರೆಸಿಸ್ಟೆನ್ಸ್ ಥರ ಆ್ಯಕ್ಟ್ ಮಾಡುತ್ತೆ, ರೆಸಿಸ್ಟೆನ್ಸ್ 3 ಥರ. ಸಪೋರ್ಟ್ ವೈಸ್ ನೋಡಿದ್ರೆ ಇವತ್ತಿನ ಲೋ ಲೈಕ್ 25,920 ಮಾರ್ಕೆಟ್ ಎಲ್ಲಿ ಕ್ಲೋಸ್ ಆಯಿತು, ಅದು ಒಂದು ಲೈಕ್ ಸಪೋರ್ಟ್ ಥರ ಆ್ಯಕ್ಟ್ ಮಾಡುತ್ತೆ. ಸೊ ನೆಕ್ಸ್ಟ್ ಸಪೋರ್ಟ್ ಬಂದ್ಬಿಟ್ಟು ಡೌನ್ ಸೈಡ್ ಇದೆ, ಲೈಕ್ 25,850 ಲೆವೆಲ್ಸು. ಅದು ಏನಾರ ಬ್ರೇಕ್ ಆದರೆ ಲೈಕ್ ಮ್ಯಾಕ್ಸಿಮಮ್ ಲೆವೆಲ್ ನಾವು ಅಬ್ಸರ್ವ್ ಮಾಡಬೇಕಂದ್ರೆ 25,760. ಏನಾರು 25,760ನೂ ಬ್ರೇಕ್ ಆದರೆ down side, at least next level 25,600 ಇಲ್ಲ 500ವರೆಗೂ ಹೋಗೋ ಚಾನ್ಸಸ್ ತುಂಬ ಕಾಣಿಸ್ತಿದೆ. ಪ್ಲಸ್ ಇನ್ನೊಂದು ಏನಂದರೆ ನಾಳೆ ನಿಫ್ಟಿ ಎಕ್ಸ್ಪೈರಿ ಇರೋದ್ರಿಂದ ನಾನು ಇದು ಡೌನ್ ಸೈಡ್ ಲೆವೆಲ್ಸ್ ನಾನು ಹಂಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಪ್ಲಸ್ ನಾನು ಆವಾಗಲೇ ಹೇಳಿರೋ ಥರ ಲೈಕ್ ಮಾರ್ಕೆಟ್ ಎಲ್ಲಿ ಕ್ಲೋಸ್ ಆಗಿದೆ, ಫ್ಲಾಟ್ ಟು ಪಾಸಿಟಿವಲ್ಲಿ ಓಪನ್ ಆಗಬೇಕು ಮಾರ್ಕೆಟ್ ನಾಳೆ. ಸೊ ನಾಳೆ ಮಾರ್ಕೆಟ್ ಓಪನ್ ಆಗಿ ಅಲ್ಲಿಂದ ಒಂದು ಟ್ರೆಂಡ್ ಲೈನ್ ರೆಸಿಸ್ಟೆನ್ಸ್ ಇಲ್ಲಾಂದರೆ ಇಲ್ಲಿ ನೋಡಿ 20 MA ಬೇರೆ ಬರ್ತಿದೆ 5 ಮಿನಿಟ್ಸಲ್ಲಿ. ಆ 20 MA ಆ ಥರ ರಿಜೆಕ್ಷನ್ ಮಾಡಿದ್ರೆ ಅಲ್ಲಿಂದ ನಮಗೆ ಸೆಲ್ ಆಪರ್ಚುನಿಟಿ ಸಿಗುತ್ತೆ. ಸೊ ನಾಳೆ ಟ್ರೇಡ್ಸ್ ಪ್ಲ್ಯಾನ್ ಮಾಡೋರು ಸ್ವಲ್ಪ ಕೇರ್ಫುಲ್ಲಾಗಿ ಪ್ಲ್ಯಾನ್ ಮಾಡಿ, ಯಾಕಂದರೆ ನಾಳೆ ಇನ್ನೊಂದು ಬಂದುಬಿಟ್ಟು ಎಕ್ಸ್ಪೈರಿ, ಮಂತ್ಲಿ ಎಕ್ಸ್ಪೈರಿ ಇದೆ. ಸೊ ಮಂತ್ಲಿ ಎಕ್ಸ್ಪೈರಿದಿಂದ ಲೈಕ್ ಆಪ್ಷನ್ ಬೈಯರ್ಸ್ ಯಾರ್ಯಾರನ್ನ ಪ್ಲ್ಯಾನ್ ಮಾಡ್ತಾರೆ ಟ್ರೇಡ್ಸು ಸ್ವಲ್ಪ ಕೇರ್ಫುಲ್ಲಾಗಿ ಪ್ಲ್ಯಾನ್ ಮಾಡಿ, ಯಾಕಂದರೆ ಥೀಟಾ ಡಿಕೆ ಅನ್ನೋದು ತುಂಬ ರ್ಯಾಪಿಡ್ ಆಗುತ್ತೆ. ಲೈಕ್ ಪ್ರೀಮಿಯಂ ಡಿಕೆ ಅನ್ನೋದು ಸ್ವಲ್ಪ ಮಾರ್ಕೆಟು ಸ್ವಲ್ಪ ಸೈಡ್ ವೇಸ್ ಈ ಥರ ಹೋಯ್ತು ಅಂದ್ಕೊಳ್ಳಿ ಒಂದೇ ರೇಂಜಲ್ಲಿ, ಸೊ ಪ್ರೀಮಿಯಮ್ ಅನ್ನೋದು ಐಸ್ ಥರ ಕರ್ಗಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಕೇರ್ಫುಲ್ಲಾಗಿ ಪ್ಲೇ ಮಾಡಿ ನಾಳೆ. ಪ್ಲಸ್ ನೆಕ್ಸ್ಟ್ ಬಂದುಬಿಟ್ಟು ಬ್ಯಾಂಕ್ ನಿಫ್ಟಿ ಬಗ್ಗೆ ಮಾತಾಡೋಣ. ಬ್ಯಾಂಕ್ ನಿಫ್ಟಿ ನಾವು ಡೈಲಿ ಚಾರ್ಟಲ್ಲಿ ನಾವು ನೋಡೋಂಗಿದ್ರೆ ನಿನ್ನೆನೇ ನಾವು ಮಾತಾಡ್ತಿದ್ವಿ, ಆಲ್ಮೋಸ್ಟ್ ಸೆಲ್ಲಿಂಗ್ ಕ್ಯಾಂಡಲ್ ಆಗಿದೆ, ಫಾಲೋ ಥ್ರೂ ಏನಾರ ಬರ್ಬೋದಾ ನೋಡೋಣ ಅಂತ. ನೋಡಿದ್ರೆ ಇವತ್ತು ಎಕ್ಸಾಕ್ಟಾಗಿ ಅದೇ ಥರ ಫಾಲೋ ಥ್ರೂ ಬಂತು. ಲೈಕ್ ಆಲ್ಮೋಸ್ಟ್ ಇವಾಗ ನೀವು ನೋಡಿದ್ರೆ ಈ ಕ್ಯಾಂಡಲ್ ಬಿಡ್ತು ಕೂಡ ಆಲ್ಮೋಸ್ಟ್ ಇವತ್ತಿನ ಕ್ಯಾಂಡಲು ನಿನ್ನೆನ ಕ್ಯಾಂಡಲ್ ಮೀನ್ಸ್ ಫ್ರೈಡೇನ ಕ್ಯಾಂಡಲ್ ಕೂಡ ಆಲ್ಮೋಸ್ಟ್ ಮರ್ಜ್ ಆಗಿದೆ. Not body wise but length wise ಅಷ್ಟೇ ಮರ್ಜ್ ಆಗಿದೆ. ಹಂಗಂದ್ರೆ ಏನು ಇಂಡಿಕೇಶನ್ ಮಾಡ್ತಿದೆ ಅಂದರೆ ಅಪ್ಪರ್ ಸೈಡಿಂದ ಅದೇ ಲೆವೆಲ್ ಆಫ್ ಸೆಲ್ಲಿಂಗ್ ಅನ್ನೋದು ನಾವು ನೋಡ್ತಾ ಇದ್ದೀವಿ. ಲೈಕ್ 59,300 to 300 to 350 ಲೆವೆಲ್ಸಿಂದ ನಾವು ಸೆಲ್ಲಿಂಗನ್ನು ನಾವು ನೋಡ್ತಾ ಇದ್ದೀವಿ. ಸೊ ಇವತ್ತಿನ ಪ್ಲಸ್ ಇನ್ನೊಂದೇನು ಅಂದರೆ ಬ್ಯಾಂಕ್ ನಿಫ್ಟಿಲಿ ಕೂಡ 58,300 ಇಲ್ಲಿ ಒಳ್ಳೆ ಅಟ್ರಾಕ್ಷನ್ ಪಾಯಿಂಟ್ ಆಗಿರುತ್ತೆ, ಯಾಕಂದರೆ 20 EMA ಬೇರೆ ಬರ್ತಿದೆ ಡೈಲಿ ಟೈಮ್ ಫ್ರೇಮಲ್ಲಿ. ಸೊ ಅದು ನಾವು ಅಬ್ಸರ್ವ್ ಮಾಡಬೇಕು. ಪ್ಲಸ್ 1 ಅವರ್ಗೆ ಹೋಗೋಣ. ಸೊ 1 ಅವರಲ್ಲಿ ಕೂಡ ನೀವು ನಾವು ನೋಡೋ ಥರ ಇದ್ದರೆ, ಇವತ್ತು ಮಾರ್ಕೆಟು ನಮ್ಮ ರೇಂಜಲ್ಲಿ ಓಪನ್ ಆಯಿತು, ಫ್ಲಾಟ್ ಟು ಪಾಸಿಟಿವ್ ಓಪನ್ ಆಯಿತು. ಅಲ್ಲಿಂದ ಸೀದಾ ಮೇಲೆ ಹೋಗಿತ್ತು ಮಾರ್ಕೆಟು. ಬಟ್ ಅಲ್ಲಿಂದ ಆಲ್ಮೋಸ್ಟ್ 50 to 59,200 ಮೇಲೆ ಎಷ್ಟೇ ಕ್ಲೋಸಿಂಗ್ ಬಂದರೂ ಅಲ್ಲಿಂದ ಲೈಕ್ ಸಸ್ಟೇನ್ ಆಗಿ ಒಂದು ಫಾಲೋ ಥ್ರೂ ಸಿಕ್ಕಿಲ್ಲ ಆಲ್ ಟೈಮ್ ಆಗಿ. ಸೊ ಅಲ್ಲಿಂದ ಒಂದು ರಿಜೆಕ್ಷನ್ ಅನ್ನೋದು ಬಿತ್ತು. ಆಲ್ಮೋಸ್ಟ್ ಹತ್ತತ್ರ ಲಾಸ್ಟ್ 3 ಅವರಲ್ಲೇ ಬ್ಯಾಂಕ್ ನಿಫ್ಟಿ ಹತ್ತತ್ರ ಲೈಕ್ 500 ಪಾಯಿಂಟ್ಸ್ ಬಿದ್ದಿದೆ ಮಾರ್ಕೆಟು. ಪ್ಲಸ್ ನಾಳೆನ ಲೆವೆಲ್ಸ್ ನಾವು ಅಬ್ಸರ್ವ್ ಮಾಡೋಣ. ನಾಳೆ ಲೆವೆಲ್ಸ್ ನಾವು ಅಬ್ಸರ್ವ್ ಮಾಡೋಂಗಿದ್ರೆ ಒಂದು ಬಂದ್ಬಿಟ್ಟು like upper side levels first ತೆಗಿಯೋಣ. ಸೊ ಅಪ್ಪರ್ ಸೈಡ್ ಲೆವೆಲ್ಸ್ ನಾವು ಡಿಲೀಟ್ ಮಾಡಿದ್ರೆ ಇದು ಇನ್ನು ಲೈಕ್ ಇದಕ್ಕಿಂತ ಲೈಕ್ ಇನ್ನೊಂದು ಲೆವೆಲ್ ಅಂದರೆ ಈ level, that is 59,090 to 59,120 levels. ಅದು ಇದು ಸ್ವಲ್ಪ ಇಂಪಾರ್ಟೆನ್ಸ್ ಆಗಿ ಆ್ಯಕ್ಟ್ ಮಾಡುತ್ತೆ. ಅದಾದಮೇಲೆ upper side level like 59,300 ಎಲ್ಲಿಂದ ಇವತ್ತು ರಿಜೆಕ್ಷನ್ ಬಂತು ಆ ಲೆವೆಲ್ಸು ಸ್ವಲ್ಪ ಲೈಕ್ ರೆಸಿಸ್ಟೆನ್ಸ್ ಆಗಿ ಆ್ಯಕ್ಟ್ ಮಾಡುತ್ತೆ. ಇಲ್ಲಿ ಕೂಡ ನಾವು ನೋಡ್ಬೋದು ಬ್ಯಾಂಕ್ ನಿಫ್ಟಿ ಎಲ್ಲಿ ಕ್ಲೋಸ್ ಆಗಿದೆ ಅಲ್ವಾ, ಅಲ್ಲಿಗೆ ನಾವು ಲೆಕ್ಕ ಹಾಕಿದ್ರೆ almost flat to gap up open ಆಗಬೇಕು. ಸೊ ನನ್ನ ವ್ಯೂ ಪ್ರಕಾರ ನಾಳೆ ಗ್ಯಾಪ್ ಅಪ್ ಓಪನ್ ಆಗಬೇಕು market. Flat to gap up open ಆದರೆ ಇಲ್ಲಿ ಮೇಲೆ ಸ್ವಲ್ಪ ರ್ಯಾಲಿ ಅನ್ನೋದು ಕೊಡ್ಬೋದು, ತಿರ್ಗಾ ಅಲ್ಲಿಂದ ಒಂದು ಸೆಲ್ ಆಫ್ ಅನ್ನೋದು ನಮ್ಗೆ ಕಾಣ್ಬೋದು. ಸೊ ಅದು ನೋಡಬೇಕಾಗುತ್ತೆ ಯಾವ ಥರ 20 EMA ಬೇರೆ ಬರ್ತಿದೆ ಮೇಲಿಂದ. ಸೊ ಅಲ್ಲಿ ಯಾವ ಥರ ರಿಜೆಕ್ಷನ್ ಮಾಡ್ತಿದೆ ಅಂತ ನಾವು ನೋಡಬೇಕಾಗುತ್ತೆ. ಪ್ಲಸ್ ನಾಳೆ ಯಾವುದಕ್ಕೂ ಇಲ್ಲಿ ಇದು ಈ ಇಂಡೆಕ್ಸ್ ಕೂಡ ಸ್ವಲ್ಪ ಕೇರ್ಫುಲ್ ಆಗಿರಿ, ಯಾಕಂದರೆ ನಾಳೆ ಎಕ್ಸ್ಪೈರಿ ಇದೆ ಇದ್ರದ್ದು. ಸೊ ಡೌನ್ ಸೈಡ್ ನಾವು ಲೆವೆಲ್ ನೋಡೋಕ್ಕಿದ್ರೆ ಇವತ್ತಿನ low, that is 58,650 range ಇಲ್ಲ 649 ರೇಂಜ್, ಅದು ಸಪೋರ್ಟ್ ಒನ್ ಇಮಿಡಿಯೇಟ್ ಸಪೋರ್ಟ್ ಥರ ಆ್ಯಕ್ಟ್ ಮಾಡುತ್ತೆ. ಅದಾದಮೇಲೆ ನಾನು ನಿನ್ನೆ ಮಾತಾಡೋ ಥರ 58,400 ಒಂದು ಸಪೋರ್ಟ್ ಥರ ಆ್ಯಕ್ಟ್ ಮಾಡುತ್ತೆ. ಆಮೇಲೆ ಥರ್ಡ್ ಸಪೋರ್ಟ್ ಥರ 58,100 ಲೆವೆಲ್ಸ್ ಇಂದ 58,200, 58,100 to 120, 130 levels, ಅದು ಕೂಡ ಒಳ್ಳೆ ಸಪೋರ್ಟ್ ಥರ ಆ್ಯಕ್ಟ್ ಮಾಡುತ್ತೆ. ಇನ್ನೊಂದು ಏನು ಅಂದರೆ ಲೈಕ್ ಅವರ್ಲಿಯಲ್ಲಿ ನಾವು ನೋಡೋಕಿದ್ರೆ ಆಲ್ಮೋಸ್ಟ್ ಬ್ಯಾಂಕ್ ನಿಫ್ಟಿ ಬಂದ್ಬಿಟ್ಟು ಲೈಕ್ ಸ್ಟ್ರಕ್ಚರನ್ನು ಚೇಂಜ್ ಮಾಡೋಕ್ಕೆ ಸ್ಟಾರ್ಟ್ ಆಗಿದೆ. ಸೊ ಸ್ಟ್ರಕ್ಚರ್ ಯಾವಾಗ ಚೇಂಜ್ ಆಯಿತೋ ಬ್ಯಾಂಕ್ ನಿಫ್ಟಿಯಲ್ಲಿ ನಾವು ಸ್ವಲ್ಪ ಇಲ್ಲಿ ಮಾರ್ಕೆಟಲ್ಲಿ ಅಕಸ್ಮಾತು ಮೇಲ್ಕಡೆ 59,200, 59,100 ಮೇಲ್ ಕ್ಲೋಸಿಂಗ್ ಆಗೋವರೆಗೂ ಲೈಕ್ ಅವರ್ಲಿಯಲ್ಲಿ ನಾವು ಆದಷ್ಟು ಸೆಲ್ ಆನ್ ರೈಸ್ ಅನ್ನೋದೇ ಮಾರ್ಕೆಟಲ್ಲಿ ಸ್ಟ್ರಾಟಜಿ ನಾವು ಉಪಯೋಗಿಸ್ಬೇಕಾಗುತ್ತೆ. ಯಾಕಂದರೆ ಮಾರ್ಕೆಟು ಇವತ್ತಿನ ಸೆಲ್ ಆಫ್ ಬಂದುಬಿಟ್ಟು ತುಂಬ ಹೆವಿಯಾಗಿದೆ. ಅಟ್ the same time ನೀವು ನೋಡ್ಬೋದು ಡೈಲಿ ಕ್ಯಾಂಡಲಲ್ಲಿ ಕೂಡ ವಾಲ್ಯೂಮ್ಸ್ ತುಂಬ ಸ್ಪೈಕ್ ಆಗಿದೆ. ಲೈಕ್ ಸೆಲ್ಲಿಂಗ್ ಇದು ರೆಡ್ ಕ್ಯಾಂಡಲು, ಬಟ್ ರೆಡ್ ಕ್ಯಾಂಡಲಲ್ಲಿ ಆಲ್ಮೋಸ್ಟ್ ವಾಲ್ಯೂಮ್ಸ್ ನೋಡಿ ಯಾವ ರೀತಿ ಆಗಿದೆ. ಆಲ್ಮೋಸ್ಟ್ ಹತ್ತತ್ರ 1 ವೀಕ್ ಹಿಂದ್ಗಡೆನೂ ಆ ಥರ ಅಷ್ಟು ವಾಲ್ಯೂಮ್ಸ್ ಆಗಿಲ್ಲ, ಅಷ್ಟು ವಾಲ್ಯೂಮ್ಸ್ ಅನ್ನೋದು ಬಿಲ್ಡಪ್ ಆಗಿದೆ. ಸೊ ಇದು ಬಂದ್ಬಿಟ್ಟು ಲೈಕ್ ಹೈಯಿಂದ ಒಂದು ರೆಸಿಸ್ಟೆನ್ಸ್ ಫೇಸ್ ಆಗಿ ಅಲ್ಲಿಂದ ಹ್ಯೂಜ್ ಸೆಲ್ ಆಫ್ ಅನ್ನೋದು ನಮಗೆ ಕಾಣಿಸ್ತಿದೆ. ಸೊ ನಾಳೆ ಸ್ವಲ್ಪ ಕೇರ್ಫುಲ್ಲಾಗಿ ಪ್ಲ್ಯಾನ್ ಮಾಡಿ ಎಲ್ಲರೂ.
ಸೊ ಈ ವಿಡಿಯೋ ನಿಮ್ಗೇನಾದ್ರು ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಒಂದು ಬಂದುಬಿಟ್ಟು ಹೊಸ ವ್ಯೂವರ್ಸ್ಗೆ ಇದು ಕಂಟೆಂಟನ್ನು ತಲುಪುತ್ತೆ. ಸೊ ಅವ್ರಿಗೆ ಹೊಸ ವ್ಯೂವರ್ಸ್ಗೆ ಕಂಟೆಂಟನ್ನು ತಲುಪಿದ್ರೆ ಸೊ ಅವ್ರಿಗೆ ಟೆಕ್ನಿಕಲ್ಸ್ ಬಗ್ಗೆ ನಾಲೆಜ್ ಅನ್ನೋದು ಸ್ಟಾರ್ಟ್ ಆಗುತ್ತೆ, ಬಿಲ್ಡ್ ಆಗೋಕ್ಕೆ. ಸೊ ಅದಕ್ಕೋಸ್ಕರ ಪ್ಲೀಸ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.